ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರು ತಂದರು. ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ
ಅಥಣಿಯಲ್ಲಿ ಕಾಂಗ್ರೆಸ್ ಪಕ್ಷ ಎಸ್.ಕೆ. ಬುಟಾಳಿ ಅವರನ್ನ ಬಲಿಕಾ ಬಕ್ರಾ ಮಾಡ್ತಾ. ಇಂದಿನ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದಳದಲ್ಲಿದ್ದಾಗ ಅಂದಿನಿಂದ ಸದಾ ಸದಾಶಿವ ಬುಟಾಳಿಯವರು ತನುಮನದಿಂದ ಅವರ ಜೊತೆ ಇದ್ದವರು. ಕಾಂಗ್ರೆಸ್ ಸೇರಿ ಅಧಿಕಾರದಲ್ಲಿ ಇದ್ದರು ಯಾವುದೇ ಹುದ್ದೆ ನೀಡದಿರುವುದು ಅಥಣಿ ಜನರಿಗೆ ನಿರಾಶೆ ಮೂಡಿಸಿದೆ. ಪಕ್ಷಕ್ಕಾಗಿ ಆರ್ಥಿಕವಾಗಿ ಸಹಾಯ ಮಾಡಿದವರಿಗೆ ಹೀಗಾದರೆ ಇನ್ನು ಸಾಮಾನ್ಯ ಕಾರ್ಯಕರ್ತರ ಪಾಡು ಹೇಗೆ ಎಂಬ ಪ್ರಶ್ನೆ ಉದ್ಭವಿಸಿದೆ. ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಹಲವಾರು ಯೋಜನೆಗಳನ್ನು ಮುಂದಿಟ್ಟುಕೊಂಡು ತಮ್ಮ ಕನಸನ್ನು ನನಸು ಮಾಡಿಕೊಂಡಿತು. ಈ ಮಾತು ಸುಳ್ಳಲ್ಲ ಸ್ವಾಮಿ. ಯಾಕಂದರೆ ಆದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅಥಣಿ ಮತಕ್ಷೇತ್ರದಲ್ಲಿ ನಿಷ್ಠೆಯಿಂದ ಪಕ್ಷದಲ್ಲಿ ಕಾರ್ಯಕರ್ತರಾಗಿ ಸೇವೆಯನ್ನು ಮಾಡ್ಕೊಂಡು ಬಂದ ವ್ಯಕ್ತಿಗೆ ಏನು ದಕ್ಕಿತು ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಕೇವಲ ಪುರಸಭೆ ಅಧ್ಯಕ್ಷರಿಗೆ ಸೀಮಿತವಾಯ್ತಾ ಅನ್ನುವಂತೆ ಆಗಿದೆ. ಇವರನ್ನ ಕಾಂಗ್ರೆಸ್ ಪಕ್ಷ ಪ್ರತಿ ಸಲವೂ ಮೋಸದ ದಾರಿಯಲ್ಲಿ ಬಳಸಿಕೊಂಡು ಬಂದಿದೆ. ಉದಾಹರಣೆಗಳು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೇವೆ. ಇದೇ ಮತಕ್ಷೇತ್ರದಲ್ಲಿ ಹಲವಾರು ಬಾರಿ ಪಕ್ಷದ ಚುನಾವಣೆಯಲ್ಲಿ ನಿಂತುಕೊಳ್ಳಲು 5 ಉದಾಹರಣೆಗಳು ತುಂಬ ಇರುತ್ತವೆ. ಚುನಾವಣೆ ಹತ್ತಿರ ಬಂದ ಸಂದರ್ಭದಲ್ಲಿ ಸದಾಶಿವ ಬುಟಾಳಿ ಅವರಿಗೆ ಎಷ್ಟೋ ಬಾರಿ ನಿಮಗೆ ಪಕ್ಷದಿಂದ ಟಿಕೆಟ್ ನೀಡ್ತೇವೆ, ನೀವೇ ಇನ್ನು ಮುಂದೆ ಈ ಮತಕ್ಷೇತ್ರದ ಶಾಸಕರಾಗ್ತೀರಿ, ಸದಾ ನಾವು ನಿಮ್ಮ ಜೊತೆ ಇರ್ತೇವೆ ಅಂತ ಹೇಳಿಕೊಂಡು ಬಂದು ಹಲವಾರು ಉದಾಹರಣೆಗಳಿವೆ. ಆದರೆ ಅದು ಹೀಗೆ ಮಾಡ್ತು. ಆ ಸಂದರ್ಭದಲ್ಲಿ ಬಿಜೆಪಿಯಿಂದ ಲಕ್ಷ್ಮಣ ಸವದಿಯವರು ಕಾಂಗ್ರೆಸ್ಗೆ ಬಂದ ಸಂದರ್ಭದಲ್ಲಿ ಅವರಿಗೆ ಟಿಕೆಟ್ ನೀಡ್ತು. ಆದರೆ ನಿಷ್ಠೆಯಿಂದ ಸೇವೆ ಸಲ್ಲಿಸಿದ್ದ ಕೇವಲ ಒಂದು ಕಾರ್ಯಕರ್ತನನ್ನಾಗಿ ಸಾಕಷ್ಟು ಕಾಂಗ್ರೆಸ್ ಮನೆಯಲ್ಲಿ ಸೇವೆಯನ್ನು ಮಾಡ್ತಾ ರಾಜ್ಯ ಸರ್ಕಾರದ ಹೇಳಿಕೆಯಂತೆ ನಡೆದುಕೊಳ್ತಾ ಯಾವುದೇ ಸಂದರ್ಭದಲ್ಲೂ ಕೂಡ ರಾಜ್ಯದ ಪಕ್ಷದಲ್ಲಿರುವ ನಾಯಕರ ಮಾತುಗಳನ್ನು ಆಗಲ್ಲ ನನಗೆ ಅಂತ ಹೇಳಿಕೊಂಡವರಲ್ಲ. ಕಾಂಗ್ರೆಸ್ ಮನೆ ಇದು ಒಂದು ನಮ್ಮ ಇದಕ್ಕೆ ಸಿದ್ಧಾಂತ ಇರುತ್ತದೆ. ಅವರು ಹೇಳಿಕೊಟ್ಟ ದಾರಿಯಲ್ಲಿ ನಿಷ್ಠೆಯಿಂದ ನಡೆದುಕೊಳ್ಳಬೇಕು. ಅದೇ ಇವತ್ತಿನ ನಿಷ್ಠೆ ಇವರಿಗೆ ಮುಳ್ಳಾಗಿ ತಟ್ಟಿಕೊಂಡಿದೆ. ಇವರಿಗೆ ಸಿಗುವ ಟಿಕೆಟ್ ಸವದಿಯವರ ಪಡೆದುಕೊಂಡು ಚುನಾವಣೆಯಲ್ಲಿ ಆಯ್ಕೆಯಾದರೆ ರಾಜ್ಯದಲ್ಲಿ ಹೇಳಿಕೊಟ್ಟ ದಾರಿಯಲ್ಲಿ ನಡೆದುಕೊಂಡ ಸದಾಶಿವ ಅವರಿಗೆ ಅಲ್ಲಿಂದ ಇಲ್ಲಿಯ ತನಕ ಯಾವುದೇ ರೀತಿಯ ಪಕ್ಷದ ಕಾರ್ಯಕರ್ತನಾಗಿದ್ರೂ ಕೂಡ ಎಷ್ಟೋ ಪಕ್ಷಕ್ಕಾಗಿ ಲಕ್ಷ ಲಕ್ಷ ದುಡ್ಡನ್ನು ಸಮಾವೇಶವನ್ನು ಮಾಡಿಕೊಂಡರೂ ಕೂಡ ಅಥಣಿ ಮತಕ್ಷೇತ್ರದಲ್ಲಿ ಹಲವಾರು ಸಮಾವೇಶಗಳನ್ನು ಬುಟಾಳಿಯವರು ಸ್ವಂತ ದುಡ್ಡಿನಿಂದ ಶಾಸಕರಿಗೆ ಸಭೆಗಳನ್ನು ಯಶಸ್ವಿ ಮಾಡಿದ ಉದಾಹರಣೆಗಳು ಕೂಡ ತುಂಬ ಇದೆ.
ನಾವು ಮತ್ತೆ ಅಧಿಕಾರಕ್ಕೆ ಬರ್ತೀವಿ, ಬಿ ಕೇರ್ಫುಲ್.
ಆ ಉದಾಹರಣೆಗೆ ಇವರಿಗೆ ಸಿಕ್ಕಿತು ಏನಂದ್ರೆ, ಪ್ರತಿ ಬಾರಿ ಚುನಾವಣೆ ಹತ್ತಿರ ಬಂದ ಸಂದರ್ಭದಲ್ಲಿ ಮೊದಲು ಕಾಳು ಹಾಕುವುದು ಸದಾಶಿವ ಬುಟಾಳಿ ಅವರಿಗೆ ಪಕ್ಷದ ನಾಯಕರು. ಆದರೆ ಕೇಳುವುದು ಒಂದು ಮತ್ತು ಉದಾಹರಣೆಗಳು ಇವರಿಗೆ ಬಂದು ಹೋಗ್ತಾರೆ, ಆದರೆ ಮಾತಿನಂತೆ ನಡೆದುಕೊಳ್ಳೋದಿಲ್ಲ. ಈ ರಾಜ್ಯದ ಸರ್ಕಾರ ಈ ಮಾತು ಅಥಣಿ ಮತಕ್ಷೇತ್ರದ ಜನರು ನಮ್ಮ ಮುಂದೆ ಸಾಕಷ್ಟು ಬಾರಿ ಮಾತನಾಡಿದ್ದಾರೆ. ಇವರನ್ನ ಸವದಿ ಅವರಿಗೆ ಟಿಕೆಟ್ ನೀಡುವ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿಕೊಟ್ಟಿದ್ರಂತೆ, ನಿಮ್ಮನ್ನ ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ MLC ಮಾಡಿಕೊಳ್ತೇವೆ, ಒಳ್ಳೆ ಸ್ಥಾನಮಾನವನ್ನ ನೀಡ್ತೇವೆ ಅಂತ ಹೇಳಿದ್ದು ಕಾಂಗ್ರೆಸ್ ಪಕ್ಷ. ಆದರೆ 2 ವರ್ಷ ಕಳೆದರೂ ಕೂಡ ಸದಾಶಿವ ಬುಟಾಳಿ ಅವರಿಗೆ ಯಾವುದೇ ರೀತಿ ಸ್ಥಾನಮಾನ ಸಿಕ್ಕಿಲ್ಲ. ಇನ್ನು ಹಿಂದೆ ಕೆಡುವಂತ ಒಂದು ಹುನ್ನಾರ ನಡೀತಾ ಇದೆ. ಇದನ್ನು ಕೇಳಿದಾಗ ಮೌನಕ್ಕೆ ಜಾರಿಕೊಳ್ಳುವ ರಾಜ್ಯದ ನಾಯಕರು, ಪಕ್ಷದಲ್ಲಿ ಮಹಾನಾಯಕರು ಯಾಕೆ ಪದೇ ಪದೇ ಹೀಗೆ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಮತ್ತೊಂದು ಸಾರ್ವಜನಿಕರ ಪ್ರಶ್ನೆಯಾಗಿ ಮೂಡ್ತಾ ಇದೆ. ಅದೇನೆಂದ್ರೆ, ಕೆಲವು ಶಾಸಕರು ಸದಾ ಇವರನ್ನ ಬೆಂಬಲವಾಗಿ ಇಟ್ಕೊಂಡು ಹಲವಾರು ಪಕ್ಷಗಳ ಕೆಲಸಗಳನ್ನು ಪಡೆದುಕೊಳ್ತಾರೆ, ಅಥಣಿ ಮತಕ್ಷೇತ್ರದಲ್ಲಿ ಪಡೆದುಕೊಂಡಿದ್ದಾರೆ. ಹಾಗಾದ್ರೆ ಇದೇ ಸತೀಶ್ ಜಾರಕಿಹೊಳಿ ಅವರು ಸಾಕಷ್ಟು ಬಾರಿ ಸದಾಶಿವ ಬುಟಾಳಿ ಅವರು ಅಂತ ಕೂಡ ಇವರನ್ನ ಕೈ ಬಿಟ್ಟವರಲ್ಲ. ಪ್ರತಿ ಸಂದರ್ಭದಲ್ಲೂ ಇವರಿಗೆ ಆಧಾರ ಸ್ತಂಭವಾಗಿ ನಿಂತ್ಕೊಂಡವರು. ಅವರು ಕೂಡ ಹಲವಾರು ಆಸೆಗಳನ್ನ ತೋರಿಸಿಕೊಟ್ಟು ಇವರನ್ನು ತಮ್ಮ ಹಿತಕ್ಕಾಗಿ ಬಳಸಿಕೊಂಡ್ರೆ ಎನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ. ಹಾಗೆ ಲೋಕಸಭಾ ಚುನಾವಣೆಯಲ್ಲಿ ಕೂಡ ತಮ್ಮ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಲೋಕಸಭಾ ಸದಸ್ಯ ಹಾಗೆ ಆಯ್ಕೆ ಮಾಡಿಕೊಂಡ್ರು. ಆದರೆ ಸದಾ ಬೆಂಬಲವಾಗಿ ನಿಂತ್ಕೊಂಡ ವ್ಯಕ್ತಿಗೆ ಇವರು ಕೂಡ ತಿರುಪತಿಯ ಲಡ್ಡು ಕೊಟ್ಟು ಮೌನಕ್ಕೆ ಜಾರಿಕೊಳ್ಳುತ್ತಿದ್ದಾರೆ. ಹಾಗಾದ್ರೆ ಹೀಗೆ ಎಷ್ಟು ಬಾರಿ ಸದಾಶಿವ ಬುಟಾಳಿ ಅವರನ್ನ ಅಥಣಿ ಮತಕ್ಷೇತ್ರದ ಕಾಂಗ್ರೆಸ್ ಮನೆಯವರು ಗಾಯವನ್ನ ಮಾಡಿಕೊಳ್ಳುತ್ತಿದ್ದಾರೆ, ಹೀಗೆ ನಡೆದುಕೊಂಡಿದ್ದಾರೆ. ಇದಕ್ಕೆ ಉತ್ತರ ಒಂದು ಬಾರಿ ನಾವು ಕೊಟ್ಟೆ ಕೊಡ್ತೇವೆ ಅನ್ನುವ ಮಾತು ಇತ್ತೀಚಿನ ದಿನಮಾನಗಳಲ್ಲಿ ಬಹಳಷ್ಟು ಕೇಳಿ ಬರ್ತಾ ಇದೆ. ಇನ್ನು ಮುಂದಾದರೂ ಸದಾಶಿವ ಬುಟಾಳಿ ಅವರಿಗೆ ಪಕ್ಷದಲ್ಲಿ ಒಳ್ಳೆಯ ಸ್ಥಾನಮಾನಗಳನ್ನ ನೀಡ್ತಾರಾ ಇಲ್ವಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆಲ್ ಏನೇನಿದೆ ಬಲ್ಲೋರ್ ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ವ್ಯಥೆ ಜೊತೆ ಕಥೆ ಮುಗಿದಿದೆ. ವಿಧಿಯ ನಾಟಕ, ವಿಧಿಯ ನಾಟಕ, ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ.